ಅಲ್ಲ ಕಣ್ ಪಾರ್ವತಿ, ನೀನು ಚೆನ್ನಾಗಿ ಕಾಣ್ತಾ ಇದ್ದ ಇದೇ ಕವ, ಏನಾಯ್ತು? ಚೆನ್ನಾಗಿ ಮಾಡ್ತಿದ್ದಿ ಕಣ್ಬಿಡು ನೀನುವೇ. ಅದು ಏನಾಯ್ತು ಏನಂತ ಹೇಳು ಕರೆಕ್ಟಾಗಿ. ಅಲ್ಲ, ಕವಿತನ ಮದ್ವೆ ಅಂತ ಮನೇಲಿ ಎಲ್ಲರೂ ಅಷ್ಟು ಖುಷಿಯಾಗಿ ಸಂಭ್ರಮದಿಂದ ಓಡಾಡ್ತಿದ್ದೀರಿ, ನಿನ್ನ ಮಗನ್ನೇ ಮರ್ತ್ಬಿಟ್ಟಲ್ಲ ಹೆಂಗೆ? ಸರಿ ಅದಳ್ಕಂದ್ಬಿಡು ನೀನುವೇ. ಏನೋ ವೈದ ಮಾಡ್ಬಾರ್ದಪ್ಪ ಮಾಡೋದೆ ಅಂತ ನನ್ನ ಹೆಡ್ತಿನೂ ಸೇರ್ಕೊಂಡು ಚಾಯ ಗಂಟೆ ಹಿಂಗೆ ಎದ್ಬಿಟ್ಟಿರ? ಏನ ನಾನೇನವ ಮಾಡನಿ ನಿಮ್ಮ ಒಳಿಮಯನೆಯ? ಏನವ ಇದನ್ ಕಂಡ್ರೆ ಕೆಂಡ ಕಾರ್ತಾನೆ. ನನ್ಗೆ ಆಸೆ ಇರಕ್ಕಿಲ್ವಾ ನನ್ನ ಮಗ ಮನೇಲಿ ಇರ್ಬೇಕು ಅಂತ? ಹೇಳು ನಿನ್ ಗಂಡನ್ಗೆ ಕರ್ಕೊಬರದ ಅಂತ. ಕರ್ಕೊಬರೋದೇನು, ಫೋನ್ ಮಾಡಿ ಹೇಳಿದ್ರೆ ವೇದ ಬರ್ತದೆ. ಹೌದು ಅತ್ತೆ, ನಾನು ನಿಮ್ಮ ಹತ್ರ ಹೇಳೋಣ ಅನ್ಕೊಂಡೆ. ಮನೆಯವರೆಲ್ಲರೂ ಎಷ್ಟು ಖುಷಿಯಾಗಿದ್ದೀವಿ ಮದುವೆ ಅಂತ. ನಿಮ್ಮ ಮಗ ಸೊಸೆನೂ ಇದ್ರೆ ಇನ್ನೂ ಚೆನ್ನಾಗಿರುತ್ತೆ ಅಲ್ವತ್ತೆ? ಪಾಪ ಅವರು ಏನು ಪ್ರಪಂಚದಲ್ಲಿ ಯಾರೂ ಮಾಡ್ದಿರೋ ತಪ್ಪು ಮಾಡಿಲ್ಲ ಅಲ್ವಾ? ಇಷ್ಟಪಟ್ಟಿರೋ ಜೊತೆ ಮದುವೆ ಆಗಿದ್ದಾರೆ, ಅದು ಬಿಟ್ರೆ ಏನು ಮಾಡಿದ್ದಾರೆ? ಅವ್ರನ್ನ ನೀವು ಸರಿಯಾಗಿ ಕೇಳ್ದಿರೋದು ನಿಮ್ಮದು ತಪ್ಪಿದೆ ಅಲ್ವಾ? ನನಗೂ ಕರೆಯೋಕೆ ಇಷ್ಟನೇ ಕಣವ, ಆದರೆ ನಿಮ್ಮ ಮಾವ ನೀನೇ ನೋಡಿದ್ಯಲ್ಲ ಹೆಂಗೆ ಆಡ್ತಾನೆ ಅಂತ. ಅವ್ನು ಆಡ್ತಾನೆ ಅಂತ ನೀನು ಆಡು, ನಿನಗೂ ಮಗ ಬೇಡವಾ? ಎಲ್ಲರೂ ಎಷ್ಟು ಖುಷಿ ಖುಷಿಯಾಗಿ ಇದ್ಕೊಂಡು ಅವು ಇದನ್ನ ಬಿಟ್ಬಿಟ್ಟು ಅದು ಹೆಂಗಿದ್ದೀರೋ ಕಾಣಕನವ. ಮತ್ತೆ ಮಾವನ ಜೊತೆ ನಾನು ಮಾತಾಡ್ತೀನಿ. ಓ ಬೇಡ, ಸುಮ್ಮನೆ ಏನಾರು ಅನ್ಗಿಂದನು ಏನಂದ್ಬಿಟ್ಟರು ಅದೇನಾರು ಅನ್ಲಿ. ಅವ್ರು ಮಾಡಿದ ತಪ್ಪಿಗೆ ನಿಮಗೆ ಕೋಪ ಇರೋದಕ್ಕೆ ಇಷ್ಟು ದಿನ ದೂರ ಇಟ್ಟಿದ್ದು ಸಾಕು. ಇನ್ನೇನು ಮದುವೆ ಆಗಿ ನಾನು ಹೋಗ್ತೀನಿ. ಮಗ ಸೊಸೆ ಮನೆಗೆ ಬಂದರೆ ನಿಮಗೂ ಖುಷಿ ಆಗುತ್ತೆ, ಸೊಸೆ ನಿಮ್ಮನ್ನೂ ಚೆನ್ನಾಗಿ ನೋಡ್ಕೋತಾರೆ ಅಲ್ವಾ? ಮನೇಲಿ ಯಾರಿದ್ದಾರೆ ಹೇಳಿ? ನೀವಿಬ್ಬರೇ ತಾನೇ ಇರೋದು, ಅದಕ್ಕೆ ಅವ್ರನ್ನೂ ಕರೀರಿ. ಈ ಮದುವೆಗೆ ಅವ್ರು ಬರಲೇಬೇಕು ಅತ್ತೆ, ಪ್ಲೀಸ್ ಅತ್ತೆ. ನಿಮ್ಗೆ ಒಪ್ಪಿಗೆ ಇದೆ ತಾನೇ? ಹ್ಞೂ ಕಣವ, ನನಗೇನೋ ಆಗೋಸಿ ಕೋಪ ಇತ್ತು, ಆದರೆ ಇವಾಗೇನಿಲ್ಲ. ಮಗನ ಮನೆ ಕರಿಬೇಕು, ಮದುವೆ ಕರಿಬೇಕು ಅಂತ ಅನ್ಕೋತೀನಿ, ಆದರೆ ನಿಮ್ಮ ಮಾವ ಏನನ್ನೋದು ಅಂತ ಸುಮ್ಮನೆ ಆಗ್ಬಿಟ್ಟೆ. ಮಾವನ ಹತ್ರ ನಾನು ಮಾತಾಡ್ತೀನಿ, ನೀವು ಯೋಚನೆ ಮಾಡಬೇಡಿ, ಸುಮ್ಮನಿರಿ. ಸರಿ ಕಣವ, ನಾನು ಕೇಳ್ದೆ ನಾನು ಕಿಂಜಾಡ್ತಾನೆ ಬೈತಾನೆ, ನೀನೇ ಕೇಳಿ ನೋಡು ಮದುವೆ ಕರಿಮವ ಬರಲಿ ಅಂತ. ನಿನ್ನ ಮದುವೆಗೆ ಒಂದ್ಸತಿ ಬಂದರೆ ಇನ್ನು ಇಲ್ಲೇ ಇರ್ತಾರಂತೆ. ಸರಿಯತ್ತೆ. ಎಲ್ಲೋದ್ರು ಮಾವ? ಇಲ್ಲ ಅಂಗಡಿಗೆ ಹೋಗೋನೆ, ಬರ್ತಾನೆ. ನೀನು ಹಂಗನ್ನು ನೋಡ್ದೆ. ಓ ಎದ್ರಕ ಸಾಯ್ತಾಳೆ. ಅವಳು ಹೇಳ್ಬೇಕಾ, ನೀನೇ ಹೇಳ್ನೆ? ಯಾಕೆ ಮನೆ ಮಗ ಮಗ ಮನೆಗೆ ಬರ್ದಾನೆ ಎಲ್ಲೋದನು, ಮಗ ಸೊಸೆ ಬಂದು ಇರ್ಲಿ ಬಿಡು ಅಂತ ನೀನು ಜೋರಾಗಿ ಮಾತಾಡು. ಓ ಸುಮ್ಮನಿರವ, ಅಂತ ಯಾರು ಅಡ್ಡಾಡ್ತಾ ನಿಂತ್ಕೊಳ್ಳೋರು, ಹೆಂಗೋ ಮಾಡ್ಕೊಳ್ಳಂತೆ. ಹ್ಞೂ, ಮಕ್ಕಳು ಮೊಮ್ಮಕ್ಕಳು ಎಲ್ಲ ಕಂಡ್ರು ಹಂಗೆ ಎದ್ರಕ ಎದ್ರಕ ಕೂತ್ಕೋ. ಅಯ್ಯೋ ಸುಮ್ಮನಿರಿ, ಎಲ್ಲ ಸರಿ ಹೋಯ್ತದೆ. ಹಂಗಲ್ಲ ಕಣವ, ಎಷ್ಟು ದಿನ ಆಯ್ತು ಮನೆ ಬಿಟ್ಕೊಂಡು ವೇದ ಅಲ್ಲಿ ಇಲ್ಲಿ ಅಲಿಬೇಕಾ? ಯಾಕೆ? ಏನೋ ಇಷ್ಟಪಟ್ಟವಳನ್ನ ಮದುವೆ ಆಗೋನೆ. ಹುಡುಗಿ ಏನೋ ಕುಂಟಿಯೋ ಕುಡಿಯೋ ಮಾತು ಬರಕ್ಕಿಲ್ವೋ, ಎಲ್ಲ ಚೆನ್ನಾಗಿ ಅವಳೆಲ್ಲ. ಇನ್ನೇನು, ಈಗಿನ ಕಾಲದಲ್ಲಿ ಏನು ಸಿಕ್ಕೋದು ಎಷ್ಟು ಕಷ್ಟ ಗೊತ್ತಾ? ಹಂಗು ಅವ್ರವ್ರೆ ಮಾಡ್ಕೊಂಡವ್ರೆ. ಆಯ್ತು ಹೋಯ್ತು, ಅದ್ರ ಬಗ್ಗೆ ಮಾತಾಡೋದು ಬಿಟ್ಬಿಟ್ಟು ಮನೆ ಕರ್ಸ್ಕೊಂಡು ಇರ್ಸ್ಕೋಬೇಕು ತಾನೆ. ಅದೇ ಬರ್ತಾನೆ, ಹಾಕಿ ಬರ್ತಾನೆ ಎಲ್ಲೋದನು. ಅವನು ಬರ್ತಾನೆ, ನಮ್ಮ ಅಪ್ಪ ಕಾಯ್ಲಿ ಅಂತ ಅವ್ನು ಕಾಯ್ತಾ ಇರ್ತಾನೆ. ಹುಡುಗ ಅಂಡ ಹಂಗೆ ಏನು ಪ್ರಪಂಚದಲ್ಲಿ ಯಾರು ಮಾಡಿದ್ರದು ಮಾಡ್ಬಿಟ್ಟಾನೆ ಅಂತ ನನ್ನ ಮಗಿನ ಮೇಲೆ ದ್ವೇಷ ಸಾಧಿಸ್ತಾನೆ. ಅಜ್ಜಿ, ನೀವೇನು ಯೋಚನೆ ಮಾಡಬೇಡಿ, ಮಾವ ಬರಲಿ, ನಾನು ಮಾತಾಡ್ತೀನಿ. ಬರೀ ಮದ್ವೆಗೆ ಮಾತ್ರ ಅಲ್ಲ, ಯಾವಾಗಲೂ ಇದೇ ಮನೇಲಿ ಇರಬೇಕು. ನಾನು ಹೇಳಿದ್ರೆ ಮಾವ ಕೇಳ್ತಾರೆ. ನೋಡ್ತೀನಿ ಅದೇನು ಕೇಳೋನು ಅಂತ.
ಕವಿತಾ, ಆಯ್ತವ ಅಡುಗೆ?
ಹ್ಞೂ ಆಯ್ತು ಮಾವ. ಮಾವ, ಅದು ನಿಮ್ಮ ಜೊತೆ ಸ್ವಲ್ಪ ಮಾತಾಡಬೇಕಿತ್ತು.
ಅದೇನು ಹೇಳವ?
ಕೂತ್ಕಪ್ಪ ಕೂತ್ಕೋ.
ಕೂತ್ಕೊಳ್ಳಿ ಮಾವ, ನಿಮ್ಮ ಜೊತೆ ಮಾತಾಡಬೇಕಿತ್ತು, ಏನೋ ಕೇಳಬೇಕಿತ್ತು.
ಅದೇನು ಹೇಳು ಮಗ.
ಮಾವ, ಅದು ನೀವು ಕೋಪ ಮಾಡ್ಕೋಬಾರ್ದು, ನಾನು ಕೇಳೋದನ್ನ ಇಲ್ಲ ಅನ್ಬಾರ್ದು.
ಅಯ್ಯೋ, ಅದೇನು ಬೇಕು ಕೇಳವ, ಹಿಂಗಿಲ್ಲ ಅಂದನೆ ಹೇಳು. ನೀನು ನನ್ನ ಮಗಳಂಗೆ ತಾನೇ, ಏನು ಹೇಳು.
ನೀವು ಆಯ್ಕಿಲ್ಲ ಗೀಕಿಲ್ಲ ಅಂತ ಅನ್ಬೇಡ ಮಾವ.
ಅದೇನು ಹೇಳವ, ಇಲ್ಲ ಕತೆ. ಹೆಂಗೋ ಇಷ್ಟು ದಿನ ನಮ್ಮ ಮನೇಲಿದ್ದೆ, ಈಗ ಬೇರೆಯವ್ರ ಮನೆಗೆ ಹೋಯ್ತಿದ್ದಿ, ಇನ್ನು ಬರೋದೇ ಅಪರೂಪ. ಇರೋ ಗಂಟ ನಮ್ಮನ್ನ ಚೆನ್ನಾಗಿ ನೋಡ್ಕೊಂಡಿದ್ದಿ, ಮನೆಯೆಲ್ಲ ಚೆನ್ನಾಗಿ ನೋಡ್ಕೊಂಡು ಹೆಂಗೋ ಮಾಡ್ಕೊ ಹೋಯ್ತಿದ್ದೆ. ಇನ್ಮೇಲೆ ನೆಂಟ್ರಂಗೆ ಬರ್ತಿದ್ದೆ, ನೆಂಟ್ರಂಗೆ ಹೋಯ್ತಿದ್ದೆ. ನನ್ನ ಅಷ್ಟು ಚೆನ್ನಾಗಿ ನೋಡ್ಕೊಂಡಿದ್ದಿ. ನೀನೇನಾರು ಕೇಳಿದ್ರೆ ಇಲ್ಲ ಅಂದ್ರೆ ನಾನು ಅದೆಷ್ಟಾರು ಕಷ್ಟ ಆಗಲಿ ತಂದ್ಕೊಟ್ಟು ಅನ್ನೋದು ಏನು ಬೇಕು ಹೇಳವ.
ಏನೂ ತಂದ್ಕೊಡೋದಲ್ಲ ಮಾವ. ಈ ಮದುವೆಯಿಂದ ನಾವೆಲ್ಲರೂ ಎಷ್ಟು ಖುಷಿಯಾಗಿದ್ದೀವಿ, ಎಷ್ಟು ಖುಷಿ ಖುಷಿಯಿಂದ ಓಡಾಡ್ಕೊಂಡು ಮದುವೆ ಕೆಲಸ ಎಲ್ಲ ಮಾಡ್ತಾಯಿದ್ದೀವಿ, ಎಲ್ಲರೂ ಎಷ್ಟು ಸಂತೋಷದಿಂದಿದ್ದೀವಿ ಅಲ್ವಾ?
ಹ್ಞೂ ಕಣವ, ನಾವೆಲ್ಲರೂ ಖುಷಿಯಾಗಿವಿ. ನನಗಂತೂ ಎಲ್ಲರಿಗಿಂತ ಖುಷಿನೇ.
ಈ ಖುಷಿಲಿ ನಿಮ್ಮ ಮಗ ನಿಮ್ಮ ಸೊಸೆ ಇಬ್ಬರು ಇದ್ದಿದ್ರೆ ಇನ್ನೂ ಚೆನ್ನಾಗಿರ್ತಿತ್ತಲ್ವ ಮಾವ? ಅವ್ರು ಈ ಮನೆಯವರೇ ಅಲ್ವಾ ಮಾವ? ರೋಜಕ್ಕ, ಪೂಜಕ್ಕ, ರಾಣಿ ಎಲ್ಲರೂ ಬರ್ತಾರೆ. ಎಷ್ಟೇ ದಿನ ಆದರೂ ಎಷ್ಟೇ ಆದರೂ ಅವ್ರು ನಿಮ್ಮ ಮಗ ಸೊಸೆನೇ ಅಲ್ವಾ? ಯಾವತ್ತಿದ್ರು ಅವ್ರು ನಿಮ್ಮ ಹೆಸರೇ ಹೇಳೋದಲ್ವಾ? ನಿಮ್ಮ ಮಗ ಸೊಸೆ ಅಂತಾನೆ ತಾನೇ ಹೇಳೋದು. ಯಾವತ್ತಿದ್ರು ಅವರು ಈ ಮನೆಗೆ ಸೇರಿದವ್ರಲ್ವಾ ಮಾವ? ಅವ್ರನ್ನೂ ಕರೀರಿ ಮಾವ ಮದುವೆಗೆ. ಇನ್ನೂ ನೀವಿಬ್ಬರೇ ಇರ್ತೀರಾ, ಅವರು ಇಲ್ಲೇ ಇದ್ರೆ ಚೆನ್ನಾಗಿರುತ್ತೆ ಅಲ್ವಾ?
ಅಯ್ಯೋ, ನಿಂಗೆ ಗೊತ್ತಾಗಿಲ್ಲ, ಸುಮ್ಮನಿರವ. ನಾನು ಮಾಡಿರೋ ಕೆಲಸಕ್ಕೆ ಇನ್ನೂ 4 ದಿನ ಅನುಭವಿಸ್ಲಿ. ಏನು ಮಾಡಕ್ಕೆ ಕರ್ದಿ, ಸುಮ್ಮನಿರು.
ಏನು ಮಾವ ಹಿಂಗಂತೀರಿ? ಪಾಪ ಅವರು ಮನೆಯವರೆಲ್ಲರೂ ಇದ್ರೂ ಅಲ್ಲಿ ಇಲ್ಲಿ ಅಲಿಬೇಕಾ?
ಗೊತ್ತಾಗ್ಬೇಡವ ಅವ್ನು ಮಾಡಿದ ತಪ್ಪು ಅಂತ.
ಆಲೆ ಇಷ್ಟು ದಿನ ಅನ್ಭವಿಸಿ ಸಾಕು, ಮನೆಯವರಿಂದ ದೂರ ಇದ್ದಾರೆ, ಇನ್ನೂ ಎಷ್ಟು ದಿನ ಹಂಗೆ ಇರಬೇಕು? ಪಾಪ ಅತ್ತೆಗೂ ಆಸೆ ಇರಲ್ವಾ? ನಾವಿಷ್ಟೆಲ್ಲ ಮದುವೆ ಖುಷಿಯಾಗಿರ್ಬೇಕಾರೆ ಮನೆ ಮಗನೇ ಸೊಸೆನೇ ಇಲ್ಲ ಅಂದರೆ ಅವ್ರಿಗೆ ಬೇಜಾರಾಗಲ್ವಾ? ಅವರು ನೀವೇನಾರು ಅಂತೀರಾ, ನೀವು ಕೋಪ ಮಾಡ್ಕೋತೀರಾ ಅಂತ ಸುಮ್ಮನೆ ಅವರೇ ಬೇಜಾರಾದರೂ ಕೂಡ. ಯಾಕೆ ಮಾವ ಇಷ್ಟು ದಿನ ಅವ್ರನ್ನ ದೂರ ಇಟ್ಟಿದ್ದೆ ಸಾಕು, ಪ್ಲೀಸ್ ಹಾಗಾದ್ರೂ ಕರೀರಿ, ಮದುವೆಗೆ ಬರಲೇಬೇಕು ಮಾವ, ಪ್ಲೀಸ್ ಮಾವ, ಇಲ್ಲ ಅನ್ಬೇಡಿ.
ಹಂಗಲ್ಲ ಕಣವ, ನಿನ್ನ ಜೊತೆ ಎಂಗೇಜ್ಮೆಂಟ್ ಮಾಡ್ಕೊಂಡು ಯಾವುದೋ ಹುಡುಗಿ ಕಟ್ಕೊ ಹೋದ. ಸರಿ ಮಗ, ಅವ್ನು ಮಾಡಿತು.
ಅಯ್ಯೋ ಮಾವ, ಇನ್ನೂ ಅದನ್ನೇ ಕಟ್ಕೊಂಡು ಕೂತ್ಕೊಂಡ್ರೆ ಆಗುತ್ತಾ? ನಿಮ್ಮದು ತಪ್ಪು ತಾನೇ, ಅವ್ರ ಮನಸ್ಸಲ್ಲಿ ಏನಿದೆ ಅಂತ ತಿಳ್ಕೊಳ್ದೆ ಅಷ್ಟು ಅರ್ಜೆಂಟಾಗಿ ಎಂಗೇಜ್ಮೆಂಟ್ ಮಾಡಿದ್ದು. ಅವ್ರು ಇಷ್ಟ ಇಲ್ಲ ಇಷ್ಟ ಇಲ್ಲ ಅಂತ ಹೇಳಿದ್ರು ತಾನೇ ನೀವೇ ಆ ಥರ ಬಿದ್ದು ತಪ್ಪು ಮಾಡಿದ್ದು.
ಇದೇನವ ನಂದೇ ತಪ್ಪು ಅಂತಂಗೆ ಹೇಳ್ತಿದ್ದೀ?
ತಿನ್ನೇನು ಮಾವ, ಆಯಿತು ಹೋಯ್ತು ಬಿಡಿ. ಈಗ ಮದುವೆನೂ ಆಯಿತು, ಎಲ್ಲ ಆಯಿತು, ನಂದು ಮದುವೆ ಆಗ್ತಿದೆ, ಇನ್ಮೇಲಾದರೂ ಎಲ್ಲ ಚೆನ್ನಾಗಿರ್ಬೇಕಲ್ವಾ? ನಾನು ಮದುವೆ ಆಗೋದ್ರೆ ನೀವು ಅತ್ತೆ ಇಬ್ಬರೇ ತಾನೇ ಇರೋದು ಮನೇಲಿ. ಅವರಿಬ್ರು ಬಂದರೆ ಸೊಸೆ ಮನೇಲಿದ್ರೆ ಅತ್ತೆಗೂ ಹೆಲ್ಪ್ ಆಗುತ್ತೆ ಅಲ್ವಾ ಎಲ್ಲದರಲ್ಲೂ? ಪ್ಲೀಸ್ ಮಾವ, ನಾನು ಇಷ್ಟು ಹೇಳಿದ್ರು ನೀವು ಹಿಂಗೆ ಹಂಗಂತಿದ್ದೀರಲ್ಲ. ಪ್ಲೀಸ್ ಅವ್ರನ್ನ ಮದುವೆಗೆ ಬರೋಕ್ಕೆ ಹೇಳಿ, ಬಂದು ಇಲ್ಲೇ ಇರಲಿ ಮಾವ, ಪ್ಲೀಸ್.
ಆಯಿತು ಬಿಡವ, ಎಲ್ಲರೂ ಅದನ್ನೇ ಹೇಳ್ತಾಯಿದ್ರು, ಮಗನ ಖರೀದೆ ಮಾಡ್ತಾ ಇದೆಯಲ್ಲ ಅಂತ. ಏನಿಲ್ಲ, ಅವ್ನು ಮಾಡಿದ ತಪ್ಪು ಪರವಾಗ್ಲಿ, ಒಂದು 4 ದಿವಸ ಅಲ್ಲಿ ಬುದ್ಧಿ ಬರಲಿ ಅಂತ ಅಷ್ಟೇ.
ಇಷ್ಟು ದಿನ ಅವ್ರನ್ನ ದೂರ ಇಟ್ಟಿದ್ದೀರಾ, ಇನ್ನೂ ಎಷ್ಟು ದಿನ ಮಾವ? ಎಲ್ಲರೂ ಇಲ್ಲಿ ಖುಷಿಯಾಗಿರ್ಬೇಕಾದ್ರೆ ಅಲ್ಲ ಅವರು ಸಪ್ರೇಟಾಗಿರ್ಬೇಕಾ ಹೇಳಿ? ಒಂದೇ ಒಂದು ಫೋನ್ ಮಾಡಿ ಕರೆದ್ರೆ ಖಂಡಿತ ಇಬ್ಬರು ಬರ್ತಾರೆ.
ಸರಿ ಸರಿ ಆಯಿತು, ನಿಮ್ಮ ಅತ್ತೆಗೆ ಹೇಳು ಫೋನ್ ಮಾಡಿ ಮಗ ಸೊಸೆ ಕರಿ ಅಂತ.
ರೀ ನಿಜವಾ?
ಇನ್ನೇನು ಮಾಡೋದು, ಎಲ್ಲರೂ ಕರಿಬೇಕು ಕರಿಬೇಕು ಅಂತೀರಿ, ನಾನೊಬ್ಬ ಬೇಡ ಬೇಡ ಅಂದು ನಾನೇ ಕೆಟ್ಟವನಾಗನೆ. ಆಯಿತು, ನಿಮ್ಮ ಇಷ್ಟ, ಏನೋ ಮಾಡಿ.
ಸರಿ ರೀ, ಹಂಗಾದ್ರೆ ಫೋನ್ ಮಾಡಿ ಕರಿತೀನಿ.
ಆಯ್ತಾಯ್ತು, ಮಾಡಿ ಕರಿ.
ನೀವು ಕರೀರಿ ಮಾವ.
ಅಯ್ಯೋ, ನಾನು ಕರೆದ್ರೇನು ಅವಳು ಕರೆದ್ರೇನು, ನೀನೇ ಫೋನ್ ಮಾಡಲಿ, ಫೋನ್ ಮಾಡಿಬಿಟ್ಟು ಬರೋಕ್ಕೆ ಹೇಳು, ಗಿಂಗ್ ಕವಿತನ ಮದುವೆ ಬನ್ನಿ ಇಬ್ರುವೆ ಅಂತ.
ಸರಿ ಸರಿ ಆಯಿತು ಮಾವ.
ಏನತ್ತೆ, ಮಗ ಒಂಟೆ ಹೋದ್ರಲ್ಲ ಫೋನ್ ಮಾಡಿ ಅಂದರೆ? ಅಯ್ಯೋ ಬಿಡು ಕವಿತಾ, ನಿಮ್ಮ ಮಾವ ಮಾಡ್ದೋದ್ರೇನು, ಹಂಗೋ ಒಪ್ಕಂಡಲ್ಲ ನೀನೇ ಮಾಡು ಅಂತ ಸಾಕು ಬಿಡು. ಅವ್ನು ಮಾಡಿದ್ರೇನು ನಾನು ಮಾಡಿದ್ರೇನು, ಹೆಂಗೋ ನೀನು ಹೇಳಿದ್ಕೆ ಒಪ್ಕೊಂಡಿದ್ದವನು, ನಾವೇನಾರು ಹೇಳಿದ್ರೆ ಜಗಳಕ್ಕೆ ಬರೋನು. ಹೆಂಗೋ ಬಿಡವ, ಹ್ಞೂ ನೀನಾರು ಒಪ್ಪಿಸ್ತಲ್ಲ. ಸರಿ ಅತ್ತೆ, ಎಲ್ಲರೂ ಖುಷಿಯಾಗಿರ್ಬೇಕು, ಅದೇ ನನಗೂ ಇಷ್ಟ. ಫೋನ್ ಮಾಡಿ ಫೋನ್ ಮಾಡಿ ಫೋನ್ ಮಾಡಿ ಕರೀರಿ. ಅಪ್ಪನಿಗೂ ಒಪ್ಪಿಗೆ ಅಂದರೆ ಹ್ಞೂ ಅಪ್ಪನೇ ಹೇಳಿದ್ದು ಕರಿಯೋಕೆ ಅಂತ ಹೇಳಿ, ಇಲ್ಲಾಂದರೆ ಬರ್ತಾರೋ ಇಲ್ವೋ. ಹ್ಞೂ ಅದೇ, ಏನಿಲ್ಲ ಪಾಪ ಅವನಿಗೂ ಆಸೆ ಅಲ್ವಾ, ನಾವು ಬರಬೇಡ ಅಂದಿದ್ದಕ್ಕೆ ಬರ್ದಂಗೆ ಅವನೇ ಅಷ್ಟೇ. ಇವಾಗ ನಾವಾಗ ನಾವೇ ಕರೆದ್ರೆ ಬಂದೇ ಬರ್ತಾನೆ. ನನಗೂ ಬೇಜಾರಿತ್ತು, ಎಲ್ಲ ಈ ಸಂಭ್ರಮದಿಂದ ಓಡಾಡ್ತಾವಿ, ನನ್ನ ಮಗನೇ ಇಲ್ವಲ್ಲ ಅಂತ. ಫೋನ್ ಮಾಡಿ ಕರಿತೀನಿ ಬಿಡು. ಹ್ಞೂ ಸರಿ ಅತ್ತೆ ಆಯಿತು, ನಿಮ್ಮ ಫೋನ್ ತತ್ತೀನಿ. ಯಾರ ಮಾತು ಕೇಳ್ದಾರೋ ನಿನ್ನ ಗಂಡ ಕವಿತೆ ಹೇಳಿದ ತಕ್ಷಣ ಒಪ್ಕೊಂಡ್ಬಿಟ್ನಲ್ಲ. ಕನವ, ಕವಿತಾ ಅಂದ್ರೆ ಅಷ್ಟೊಂದು ಇಷ್ಟ ನಮ್ಮ ಮನೆಯವನಿಗೆ. ಒಳ್ಳೆ ಹೆಣ್ಣು ಒಳ್ಳೆ ಹೆಣ್ಣು ಅಂತ ಅಷ್ಟೊಂದು ಇಷ್ಟಪಡ್ತಾನೆ. ಅದಕ್ಕೆ ನನ್ನ ಮಗನಿಗೆ ತಂದ್ಕೋಬೇಕು ಅನ್ಕೊಂಡಿತ್ತು. ಒಳ್ಳೆ ಗುಣ, ನಡತೆ, ಎಲ್ಲರನ್ನೂ ಬಾಣ್ಸೋ ರೀತಿ ಎಲ್ಲ ಇಷ್ಟ ಆಗಿತ್ತು ನಮಗೆ. ಹೋಗ್ಲಿ ಬಿಡು, ಇನ್ನು ನಮಗಿಂತ ಒಳ್ಳೆ ಮನೆಗೆ ಸೇರ್ತಾಳಲ್ಲ. ಹೆಂಗೋ ಅವಳೇ ಒಪ್ಸಿದ್ಲಲ್ಲ ನಮ್ಮ ಮಗನ ಮನೆ ಕರಿಯೋಕೆ. ಸರಿ ಸರಿ, ಫೋನ್ ಮಾಡಿ ಕರಿ, ನಾಳೆಗೆ ಬಂದ್ಬಿಡಿ ಅಂತನ್ನು. ನಿನ್ ಗಂಡ ಕರಿ ಅಂದಾಗಲೇ ಹ್ಞೂ ನಾಳೆಗೆ ಬನ್ನಿ ಅಂದ್ಬಿಡು. ಹ್ಞೂ ಸರಿ ಸರಿ, ಹಂಗೆ ಹೇಳ್ತೀನಿ. ಹೆಂಗೋ ಎಲ್ಲ ಒಟ್ಟಿಗೆ ಎದ್ದು ಖುಷಿಯಾಗಿದ್ರೆ ಸಂತೋಷ. ನನ್ನ ಮಗನ ಫೋನ್ ಮಾಡಿದ್ದ, ಬವ್ವ ಏನು ಮಾಡ್ತಿದ್ಯ ಅಲ್ಲೇ ಅಂತ. ಬರೋಕಿಲ್ಲ ಮದುವೆ ಮುಗಿ ಗಂಟನು ರೀ ಹಂಗಂದೆ ನಾನು. ಒಲಲೋ ಬರೋಕಿಲ್ಲ ಮದುವೆ ಗಂಟ ನಾನು ಬರೋಕಿಲ್ಲ, ಹೆಂಗೋ ಮಾಡ್ಕೊಳ್ಳಿ ಅಂದೆ. ಅಯ್ಯೋ ಎಮ್ಮೆ ಕುರಿ ಆಳೆಲ್ಲ ನನಗೆ ತಲೆಗೆ ಗಂಟಾಕ್ಬಿಟ್ಟವನು. ಪುಕ್ಸಟ್ಟೆ ಇಟ್ಟಾಕ್ಬೇಕಲ್ಲ ನಮ್ಮ ಅವನಿಗೆ ಅಂತ. ಎಮ್ಮೆ ಆಡು ಕುರಿ ಎಲ್ಲ ತಂದು ಗಂಟಾಕೊಂಡು ನನ್ನ ತಲೆಗೆ. ಸುಮ್ಮನೆ ಕುತ್ಕೊಂಡು ಯಾಕೊಂಡಳು ಎಲ್ಲ ಮೇಯ್ಸ್ಕೊ ಬರಲಿ ಅಂತ. ಅದಕ್ಕೆ ಹಂಗೆ ಬಾಬಾ ಅಂತಾನೆ. ಹೆಂಗಾರು ಮಾಡ್ಕೊಂಡು ನಾನು ಬರೋಕಿಲ್ಲ ಮದುವೆ ಗಂಟ ಅಂದೆ. ಆಯಿತು ಬಿಡಿ, ನಾವು ಇನ್ನೊಂದು ವಾರ ನಂಗೆ ಕಾರ್ಡ್ ಕೊಡೋಕೆ ಹೋಯ್ತೀವಿ ಅಲ್ಗುವೆ. ಕೊಡಿ ಬರ್ತಾರಂತೆ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.